ಕಾಸರಗೋಡಿನಲ್ಲಿ ಮತ್ತೆ ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ಮುಸ್ಲಿಂ ಲೀಗ್ ನಾಯಕನಿಂದ ಲವ್ ಜಿಹಾದ್ಗೆ ಬೆಂಬಲ ನೀಡಿದಂತ ಆರೋಪ. ಕಾಸರಗೋಡಿನ ವಿಎಚ್ಪಿ ಸೇರಿ ಹಿಂದೂ ಸಂಘಟನೆಗಳು ಮಾಡ್ತಾ ಇರುವಂತ ಆರೋಪ ಇದು. ಕಾಸರಗೋಡಿನ ಬದಿಯಡ್ಕದಲ್ಲಿ ಲವ್ ಜಿಹಾದ್ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ನಾಪತ್ತೆಯಾಗಿದ್ದ ಯುವತಿ ಮುಸ್ಲಿಂ ಯುವಕನ ಜೊತೆ ಠಾಣೆಗೆ ಹಾಜರಾಗಿದ್ದಾಳೆ. ಮಿರ್ಷಾದ್ ಎಂಬಾತನ ಜೊತೆ ಹಿಂದೂ ಯುವತಿ ತೆರಳಿದ್ದು ವಾಪಸ್ ಆಕೆ ಠಾಣೆಗೆ ಹಾಜರಾಗಿದ್ದಾಳೆ ಮುಸ್ಲಿಂ ಯುವಕನ ಜೊತೆ. ಕಾಸರಗೋಡಿನಲ್ಲಿ ಖಾಸಗಿ ಸಂಸ್ಥೆಯೊಂದರ ಶಿಕ್ಷಕಿಯಾಗಿದ್ದಂತಹ ಯುವತಿ ಈಕೆ ಕಾಸರಗೋಡು ನ್ಯಾಯಾಲಯದ ಮುಂದೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಸ್ವ ಇಚ್ಛೆಯಂತೆ ಯುವಕನ ಜೊತೆ ಹೋಗಿದ್ದೆ ಅಂತ ಯುವತಿ ಹೇಳಿಕೆ ಕೊಟ್ಟಿದ್ದಾಳೆ. ನಾಪತ್ತೆಯಾಗಿದ್ದಂತಹ ಯುವತಿ ಮುಸ್ಲಿಂ ಯುವಕನ ಜೊತೆ ಪತ್ತೆಯಾಗಿದ್ದು ಆಕೆ ಕೊಟ್ಟಂತಹ ಸ್ಟೇಟ್ಮೆಂಟ್, ನನ್ನ ಸ್ವ ಇಚ್ಛೆಯಿಂದ ನಾನು ಹೋಗಿದ್ದೆ ಅಂತ. ಲವ್ ಜಿಹಾದ್ಗೆ ಕೇರಳದ ಮುಸ್ಲಿಂ ಲೀಗ್ ನೇತಾರ ಷಡ್ಯಂತ್ರ ಇದೆಯಾ ಹಾಗಾದ್ರೆ? ಇಂಥದ್ದೊಂದು ಅನುಮಾನ ಕೂಡ ಇದೆ. ಷಡ್ಯಂತ್ರ ರೂಪಿಸಿ ಪ್ರೇಮಾಂಕುರವಾಗುವಂತೆ ಮಾಡಿದಂತಹ ಆರೋಪ ಕೇಳಿಬಂದಿದೆ. ಹಿಂದೂ ಯುವತಿಯನ್ನ ಇಸ್ಲಾಂಗೆ ಮತಾಂತರಿಸೋದಕ್ಕೆ ಭಾರೀ ಸಂಚು ನಡೆದಿದೆಯಾ? ಇದರ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ಈಗ ವ್ಯಕ್ತವಾಗಿದೆ.
ಲವ್ ಜಿಹಾದ್ ಮತ್ತು ಡ್ರಗ್ ಮಾಫಿಯಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಬರುತ್ತಿದೆ. ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಬದಿಯಡ್ಕದಲ್ಲಿ ನಡೆದಂತಹ ಓರ್ವ ಅಧ್ಯಾಪಿಕೆಯ ಅಪಹರಣ, ಈ ಅಪಹರಣವು ಮುಸ್ಲಿಂ ಲೀಗ್ ನೇತಾರರಿಂದ ನೇತೃತ್ವ ವಹಿಸಿಕೊಂಡಂತಹ ಒಂದು ಪೂರ್ವ ಯೋಜಿತ ಸಂಚಾಗಿರುವುದು ಎಲ್ಲ ಹಿಂದೂಗಳನ್ನ ಆಘಾತಗೊಳಿಸಿದೆ ಮತ್ತು ಬಡಿದೆಬ್ಬಿಸಿದೆ. ಈ ಸಂದರ್ಭದಲ್ಲಿ ಯುವತಿಯ ಹೆತ್ತವರು ಪೊಲೀಸ್ ಠಾಣೆಯನ್ನ ಪ್ರಕರಣ ನೀಡಿದಾಗ ಅವರು ನಿರಾಕರಣೆಯನ್ನು ಮಾಡಿ ಸರಿಯಾದ ಒಂದು ನೇತೃತ್ವವನ್ನ ತೆಗೆದುಕೊಳ್ಳದೆ ಯಾರು ಈ ಲವ್ ಜಿಹಾದಿಗೆ ನೇತೃತ್ವವನ್ನ ವಹಿಸಿದಾರ ಅವರಿಗೆ ಪೂರಕವಾಗಿ ಕೆಲಸವನ್ನ ಮಾಡಿರುವುದು.
ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಭರತ್ ರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಏನಿದು ಕಾಸರಗೋಡಿನಲ್ಲಿ ಲವ್ ಜಿಹಾದ್ನ ಸದ್ದು ಕೇಳಿ ಬರ್ತಾ ಇರೋದು? ಇದು ಕೇವಲ ಹಿಂದೂ ಸಂಘಟನೆಗಳು ಮಾಡ್ತಾ ಇರುವಂತಹ ಆರೋಪನ ಅಥವಾ ಆ ಪೋಷಕರು ಮಾಡ್ತಾ ಇರುವಂತಹ ಆರೋಪನ ಅಥವಾ ಪುಷ್ಟಿ ಕೊಡುವಂತ ಏನಾದ್ರೂ ಬೆಳವಣಿಗೆಗಳಲ್ಲಾಗಿದೆಯಾ? ಏನ್ ನಡೀತಿದೆ?
ಪ್ರತಿಮಾ, ಹೌದು, ಕೇರಳ ಸ್ಟೋರಿ ಅನ್ನುವಂಥ ಸಿನಿಮಾದ ಮೂಲಕ ಅನೇಕ ವಿಚಾರಗಳು ಕೇರಳದ ಲವ್ ಜಿಹಾದ್ ಪ್ರಕರಣಗಳ ಬಗ್ಗೆ ಅಲ್ಲಿ ಬಹಳಷ್ಟು ಚರ್ಚೆಗಳು ಮುನ್ನೆಲೆಗೆ ಬಂದಿದ್ದಂಥದ್ದು. ಹಾಗಾಗಿ ಈಗ ಆ ಕೇರಳದ ಆ ಗಡಿಭಾಗ, ಮಂಗಳೂರಿನ ಗಡಿಭಾಗ ಬಹುತೇಕವಾಗಿ ಕನ್ನಡಿಗರೇ ವಾಸವಾಗಿರುವಂತಹ ಪ್ರದೇಶ ಬದಿಯಡ್ಕದಲ್ಲಿ ಈ ಘಟನೆ ನಡೆದಿದೆ. ಕಳೆದ ಮೇ ಇಪ್ಪತ್ತ ಮೂರಕ್ಕೆ ಆ ಒಂದು ಯುವತಿ ನೇಹ ಏನಿದ್ದಾಳೆ, ಆಕೆ ಮನೆಯಿಂದ ಹೋದಂಥವಳು ನಾಪತ್ತೆ ಆಗ್ತಾಳೆ. ನಾಪತ್ತೆಗೆ ಸಂಬಂಧಪಟ್ಟಂತೆ ಬದಿಯಡ್ಕ ಠಾಣೆಯಲ್ಲಿ ಆಕೆಯ ತಂದೆ ಒಂದು ನಾಪತ್ತೆ ದೂರಿನ ಜೊತೆಗೆ ಆಕೆಯನ್ನು ಅಪಹರಣ ಮಾಡಿರಬಹುದು ಅನ್ನುವಂಥ ಸಾಧ್ಯತೆಗಳ ಬಗ್ಗೆ ಕೂಡ ಒಂದು ದೂರನ್ನ ಕೊಡ್ತಾರೆ. ಇದಾಗಿ ನಾವು ಎರಡು ಮೂರು ದಿನಗಳ ನಂತರ ಬದಿಯಡ್ಕದ ರಿಜಿಸ್ಟರ್ ಕಚೇರಿಯಲ್ಲಿ ಒಬ್ಬ ಮುಸ್ಲಿಂ ಹುಡುಗನ ಜೊತೆಗೆ ಆಕೆಯ ಫೋಟೋಗಳು, ಅಂದ್ರೆ ಮದುವೆ ಆಗಿರುವಂತಹ ಆತನ ರಿಜಿಸ್ಟರ್ಡ್ ನೋಟಿಸ್ ಒಂದು ಪತ್ತೆ ಆಗುವಂಥದ್ದು. ಈ ಬಳಿಕ ಇಡೀ ಪ್ರಕರಣ ಮತ್ತಷ್ಟು ತಿರುವನ್ನು ಪಡ್ಕೊಳ್ಳುತ್ತೆ. ಆ ಬಳಿಕ ಅವರು ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ ಅನ್ನುವಂಥ ಯಾವುದೇ ಮಾಹಿತಿಗಳು ಸಿಗೋದಿಲ್ಲ. ಆದ್ರೆ ಮೇ ಇಪ್ಪತ್ತ ಏಳಕ್ಕೆ ಅವರು ಹೊಸದುರ್ಗ ಪೊಲೀಸ್ ಠಾಣೆಗೆ ಹಾಜರಾಗಬೇಕಾಗಿತ್ತು. ಆದ್ರೆ ಅದರ ಬದಲು ನೇರವಾಗಿ ಅವರು ಬದಿಯಡ್ಕದ ಪೊಲೀಸ್ ಠಾಣೆಗೆ ಬರ್ತಾರೆ. ಬದಿಯಡ್ಕ ಪೊಲೀಸ್ ಠಾಣೆಗೆ ಹಾಜರಾಗ್ತಾರೆ. ಈ ಆ ನಂತರ ಪೊಲೀಸರು ಅಲ್ಲಿ ವಿಚಾರಣೆಗಳನ್ನ ನಡೆಸಿದ ನಂತರ ಆಕೆ ಒಪ್ ಒಪ್ಕೊಳ್ಳುತ್ತಾಳೆ, ನಾನು ಉದ್ದೇ ಅವಳ ಜೊತೆಗೆ ಸ್ವಇಚ್ಛೆಯಿಂದಲೇ ಹೋಗಿರುವಂಥದ್ದು, ಆತನ ನಾನು ಮದುವೆ ಆಗ್ತೀನಿ ಅನ್ನುವಂಥದ್ದು. ನಂತರ ಬಿಗಿ ಪೊಲೀಸ್ ಭದ್ರತೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವರನ್ನ ಅವರ ಇಚ್ಛೆಯಂತೆ ಹೋಗ್ಲಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗುವಂಥದ್ದು. ಇದೆಲ್ಲ ಘಟನೆ ನಡೆದ ಬಳಿಕ ಈಗ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಅಲ್ಲಿನ ಸ್ಥಳೀಯ ಬಿಜೆಪಿ ನಾಯಕರು ಈ ಪ್ರಕರಣದ ಹಿಂದೆ ಲವ್ ಜಿಹಾದ್ನ ಹುನ್ನಾರ ಇದೆ, ಅದರ ಜೊತೆಗೆ ಅಲ್ಲಿ ಸ್ಥಳೀಯವಾಗಿ ಬಹಳ ಪ್ರಬಲವಾಗಿರುವಂತಹ ಮುಸ್ಲಿಂ ಲೀಗ್ನ ನೇತಾರನೊಬ್ಬನ ಕುಮ್ಮಕ್ಕಿನಿಂದ ಈ ಲವ್ ಜಿಹಾದ್ ನಡೆದಿದೆ. ಮಿರ್ಷಾದ್ ಆ ಯುವಕ ಏನಿದ್ದಾನೆ, ಯುವಕನಿಗೆ ಈ ರೀತಿಯಾದಂತಹ ಷಡ್ಯಂತ್ರಕ್ಕೆ ಆತನನ್ನ ಬಳಸಿ ಆ ಶಿಕ್ಷಕಿ ಆಗಿರುವಂತಹ ಈ ಒಂದು ನೇಹ ಅನ್ನುವಂಥ ಯುವತಿ ಏನಿದ್ದಾಳೆ ಆಕೆಯನ್ನ ಲವ್ ಜಿಹಾದ್ ಮಾಡುವ ಮೂಲಕ ಬಹಳ ದೊಡ್ಡ ಒಂದು ಮತಾಂತರದ ಒಂದು ಜಾಲ ಇದರ ಹಿಂದೆ ವರ್ಕೌಟ್ ವರ್ಕ್ ಮಾಡ್ತಾ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಕೇರಳದ ಪೊಲೀಸರು ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥ ಗಂಭೀರವಾದಂತಹ ಆರೋಪವನ್ನ ಮಾಡಿದೆ. ಇದು ಸದ್ಯದ ಮಟ್ಟಿಗೆ ಕಾಸರಗೋಡಿನ ಅಂತ ಅಂದ್ರೆ ಕರ್ನಾಟಕ ಗಡಿ ಭಾಗ, ಮಂಗಳೂರಿನ ಗಡಿ ಭಾಗವಾದಂತಹ ಕಾಸರಗೋಡಿನಲ್ಲಿ ಬಹಳ ದೊಡ್ಡ ಕಿಚ್ಚನ್ನು ಹಚ್ಚಿರುವಂತದ್ದು. ಸ್ವತಃ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಶನಿವಾರ ಅಲ್ಲಿ ಒಂದು ಬಹಳ ದೊಡ್ಡ ಪ್ರತಿಭಟನೆಗೂ ಕೂಡ ಕರೆ ನೀಡಿದೆ. ಬದಿಯಡ್ಕ ಪೊಲೀಸ್ ಸ್ಟೇಷನ್ ಮಾರ್ಚ್ ಅಂದ್ರೆ ಇದರ ಉದ್ದೇಶ ಇರುವಂತದ್ದು ಪೊಲೀಸರು ಕೂಡ ಇಲ್ಲಿ ಪಕ್ಷಪಾತ ಧೋರಣೆಯನ್ನ ಮಾಡಿದ್ದಾರೆ. ಒಂದು ಸೈಡ್ ಆಗಿ ಅಂದ್ರೆ ಆ ಯುವಕನ ಪರವಾಗಿ ಮತ್ತು ಅಲ್ಲಿನ ಸ್ಥಳೀಯ ಮುಸ್ಲಿಂ ನಾಯಕರ ಪರವಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಆ ಒಂದು ಯುವತಿಯ ತಂದೆ ಏನೋ ಒಂದಷ್ಟು ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು, ಆ ಒಂದು ದೂರನ್ನ ಪರಿಗಣಿಸುವಂತ ಕೆಲಸಗಳನ್ನ ಮಾಡ್ಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ರೆ ಕಾನೂನಾತ್ಮಕವಾಗಿ ಒಂದು ಯುವತಿಗೆ ಆ ಪ್ರಾಯ ತುಂಬಿದ ಬಳಿಕ ಆಕೆ ಯಾರ ಜೊತೆಗೆ ಹೋಗಬೇಕು ಅನ್ನುವಂಥದ್ದನ್ನ ಆಕೆ ನಿರ್ಧರಿಸುವಂತ ಹಕ್ಕಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಆಕೆ ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನ ಪಡೆದು ಆಕೆಯನ್ನ ಅವನ ಜೊತೆ ಕಳಿಸುವಂತ ಪ್ರಯತ್ನವನ್ನ ಮಾಡಿದೆ.
Okay
ಆದ್ರೆ ಈಗ ಇರುವಂತದ್ದು ಇದರ ಹಿಂದೆ ಬೇರೆ ಜಾಲಗಳೇನಾದ್ರೂ ವರ್ಕೌಟ್ ವರ್ಕ್ ಮಾಡ್ತಾ ಇದೆಯಾ, ಅಂದ್ರೆ ಆ ಲವ್ ಜಿಹಾದ್ ಆಗಿರ್ಬೋದು, ಮತಾಂತರ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕಾರ್ಯಚಟುವಟಿಕೆಗಳೇನಾದ್ರೂ ಆಗ್ತಾ ಇದೆಯಾ, ಅದನ್ನ ಪತ್ತೆ ಹಚ್ಚುವಂತ ಕೆಲಸಗಳು ಆಗಬೇಕು ಅನ್ನುವಂಥದ್ದು ಈಗ ಹಿಂದೂಪರ ಸಂಘಟನೆಗಳ ಒಂದು ಆಕ್ರೋಶ ಕೂಡ ಹೌದು. ಹಾಗಾಗಿ ಈ ಹಿಂದೆಯೂ ಕೂಡ ಕಾಸರಗೋಡು ಗಡಿ ಭಾಗವಾದಂತಹ ಬದಿಯಡ್ಕ, ಕುಂಬ್ಳೆ ಮತ್ತು ಆ ಭಾಗ ಏನಿದೆ ಅಲ್ಲಿ ಹೆಚ್ಚಿನ ಪ್ರಕರಣಗಳು ಈ ರೀತಿಯಾಗಿ ಪತ್ತೆಯಾಗಿತ್ತು.
yes
ಹಾಗಾಗಿ ಇದರ ಉನ್ನತ ತನಿಖೆಗೆ ಸಂಘಟನೆಗಳು ಆಗ್ರಹವನ್ನ ಮಾಡಿರುವಂತದ್ದು.
Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.